ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮಪೂಜ್ಯ ದೊಡ್ಡಪ್ಪಗೌಡರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮುಟ್ಟು ತಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತು ಮನುಷ್ಯನಿಗೆ ಬೆಳವಣಿಗೆ ಅನ್ನೋದು ಭಾಳ ಮುಖ್ಯ. ಎಲ್ಲಿ ಬೆಳವಣಿಗೆ ಇರ್ತೈತಿ ಅಲ್ಲೇ ಪ್ರಗತಿ ಎಲ್ಲಿರ್ತೈತಿ ಅಲ್ಲಿ ಮನುಷ್ಯನಿಗೆ ಶಾಂತಿ, ಸಮಾಧಾನ, ಉಲ್ಲಾಸ, ಉತ್ಸಾಹಗಳಿರ್ತವೆ. ಎಲ್ಲಿ ಬೆಳವಣಿಗೆ ಇರಂಗಿಲ್ಲ ಅಲ್ಲಿ ಉತ್ಸಾಹ ಇರಂಗಿಲ್ಲ, ಶಾಂತಿ ಇರಂಗಿಲ್ಲ, ಅಲ್ಲಿ ಅಸಮಾಧಾನಗಳು ಜಾಸ್ತಿ ಇರ್ತೈತಿ. ಅದಕ್ಕಾಗಿ ಮನುಷ್ಯನಿಗೆ ಬೆಳವಣಿಗೆ ಅನ್ನೋದು ಭಾಳ ಮುಖ್ಯ ಇರ್ತೈತಿ. ಆ ಬೆಳವಣಿಗೆಯಲ್ಲಿ ಎರಡು ಪ್ರಕಾರದ ಬೆಳವಣಿಗೆ ಐತಿ. ಒಂದು ಭೌತಿಕವಾದಂಥ ಬೆಳವಣಿಗೆ, ಇನ್ನೊಂದು ಆಧ್ಯಾತ್ಮಿಕವಾದಂಥ ಬೆಳವಣಿಗೆ ಅಂತ. ಈ ಭೌತಿಕವಾದಂಥ ಬೆಳವಣಿಗೆ ಮನುಷ್ಯನ ಮನಸ್ಸಿಗೆ ಸಮಾಧಾನವನ್ನು, ಶಾಂತಿಯನ್ನು ತಂದು ಕೊಡತೈತಿ. ಉತ್ತಮವಾದಂಥ ಎಜುಕೇಷನ್ ಪಡೆಯೋದು, ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡೆಯೋದು, ದೊಡ್ಡ ನೌಕರಿಯನ್ನು ಪಡೆಯೋದು, ಸಾಕಷ್ಟು ಸಂಬಳವನ್ನು ಪಡೆಯೋದು, ವ್ಯಾಪಾರ ಮಾಡೋದು, ವ್ಯಾಪಾರದಾಗ ಗಳಿಸೋದು, ದೊಡ್ಡ ಮನೆ ಕಟ್ಟೋದು, ದೊಡ್ಡ ಕಾರ್ ತಗೊಳ್ಳೋದು, ಕೀರ್ತಿವಂತನಾಗೋದು, ಪ್ರಶಸ್ತಿಗಳನ್ನು ತಗೊಳ್ಳೋದು, ಇವೆಲ್ಲವೂ ಕೂಡ ಭೌತಿಕವಾದಂಥ ಬೆಳವಣಿಗೆ. ಈ ಬೆಳವಣಿಗೆಯಿಂದ ಮನುಷ್ಯನಿಗೆ ಏನಾಕತಿ ಅಂದ್ರೆ ಒಂದು ಉಲ್ಲಾಸ, ಸಂತೋಷ, ಆನಂದ ಇರ್ತೈತಿ. ಆದರೆ ಈ ಬೆಳವಣಿಗೆ ಆದಂಗಾದಂಗೆಲ್ಲ ಮನುಷ್ಯನಿಗೆ ಒಂದೊಂದು ಸಲ ಅಹಂಕಾರನೂ ಬರ್ತೈತಿ. ಅದಕ್ಕಾಗಿ ಮನುಷ್ಯ ಪರ್ಫೆಕ್ಟ್ ಆಗ್ಬೇಕಾತಂದ್ರೆ ಬರೇ ಭೌತಿಕವಾದಂಥ ಬೆಳವಣಿಗೆಯಿಂದ ಮನುಷ್ಯ ಅವನು ಪರಿಪೂರ್ಣ ಆಗಂಗಿಲ್ಲ. ಆದರೆ ಈ ಭೌತಿಕವಾದಂಥ ಬೆಳವಣಿಗೆಗೆ ಒಂದು ಗೌರವ ಬರಬೇಕಂತಂದರೆ ಮನುಷ್ಯನು ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಆಗಬೇಕು, ಮಾನಸಿಕ ಬೆಳವಣಿಗೆ ಆಗಬೇಕು. ಮನಸ್ಸಿನಲ್ಲಿ ಮನುಷ್ಯನಿಗೆ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆಕಿಚ್ಚು, ಅಹಂಕಾರ. ಈಗ ನಮಗೆ ಬಡತನ ಅನ್ನೋದೊಂದೈತಿ, ಅಜ್ಞಾನ ಅನ್ನೋದೊಂದೈತಿ. ಈ ಬಡತನ ನಿವಾರಣೆ ಆದಾಗ ಶ್ರೀಮಂತಿಕೆ ಬರ್ತೈತಿ. ಹಂಗೆ ಮನುಷ್ಯನ ಮನಸ್ಸಿಗೊಂದು ಬಡತನ ಐತಿ, ಮನುಷ್ಯನ ಮನಸ್ಸಿಗೊಂದು ಬಡತನ ಐತಿ. ಆ ಬಡತನ ಯಾವುದಂತಂದರೆ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆ ಕಿಚ್ಚು, ಅಹಂಕಾರ, ಇವೆಲ್ಲ ಅದಲ್ಲ ಸ್ವಾರ್ಥ, ಇವೆಲ್ಲ ಮನುಷ್ಯನ ಮನಸ್ಸಿನಲ್ಲಿರ್ತವೆ. ಇವು ಇದ್ದು ಅಂತಂದ್ರೆ ಮನಸ್ಸಿಗೆ ಬಡತನ ಬಂದತಿ ಅಂತ ತಿಳ್ಕೊಬೇಕು. ಅದಕ್ಕಾಗಿ ಇವುಗಳನ್ನು ನಾವು ನಿವಾರಣೆ ಮಾಡುವಂಥ ಸಾಧನೆಯನ್ನು ಮಾಡ್ತೀವಲ್ಲ, ಇದು ಮಾನಸಿಕವಾದಂಥ ಬೆಳವಣಿಗೆ, ಆಧ್ಯಾತ್ಮಿಕವಾದಂಥ ಬೆಳವಣಿಗೆ. ಇದನ್ನು ಮಾಡ್ಕೋಂತ ಹೋದ್ವಿ ಅಂತಂದ್ರೆ ಮನುಷ್ಯ ಹೃದಯ ಶ್ರೀಮಂತನಾಗ್ತಾನೆ. ಇತ್ಲ ಭೌತಿಕವಾದಂಥ ಶ್ರೀಮಂತಿಕೆ, ಇತ್ಲ ಹೃದಯ ಶ್ರೀಮಂತಿಕೆ, ಎರಡೂ ಶ್ರೀಮಂತಿಕೆ ಸೇರಿದರೆ ಮನುಷ್ಯ ಅತ್ಯಂತ ಸಮೃದ್ಧವಾಗಿ ಮನುಷ್ಯ ಇಡೀ ಸಮಾಜಕ್ಕೆ ಬೇಕಾಗುವಂಥ ವ್ಯಕ್ತಿ ಆಗ್ತಾನೆ. ಅದಕ್ಕಾಗಿ ಮನುಷ್ಯ ಎರಡೂ ಕಡೆ ರೊಟ್ಟಿ ಬೆಂದ್ರೆ ರೊಟ್ಟಿ ರುಚಿ ಇರ್ತೈತಿ, ಒಂದೇ ಕಡೆ ರೊಟ್ಟಿ ಬೆಂದ್ರೆ ರುಚಿ ಇರಂಗಿಲ್ಲ. ಹಂಗೆ ಮನುಷ್ಯನ ಆಧ್ಯಾತ್ಮಿಕ ಬೆಳವಣಿಗೆ ಆಗಬೇಕು ಮತ್ತು ಮಾನಸಿಕ ಆಧ್ಯಾತ್ಮಿಕ ಬೆಳವಣಿಗೆ ಜೊತೆಗೆ ಭೌತಿಕ ಬೆಳವಣಿಗೆ ಆಗಬೇಕು. ಎರಡೂ ಆದಾಗ ಏನಾಕತಿ ಅಂದ್ರೆ ಅವನ ಜೀವನ ಸುಂದರ ಆಕತಿ, ಪರಿಪೂರ್ಣತೆಗೆ ಹೋಗತಿ. ಅದಕ್ಕಾಗಿ ಇವತ್ತು ಈ ನಾವು ಬರೇ ರೊಕ್ಕ ಗಳಿಸೋದ್ರ ಕಡೆನೇ ಹೆಚ್ಚಿಗೆ ಹೊಂಟೇವಿ. ಹೋಗಲಿ ಬೇಡ ಅನ್ನಂಗಿಲ್ಲ, ರೊಕ್ಕ ಗಳಿಸ್ರಿ, ಬಸವಣ್ಣವ್ರು ಹೇಳ್ಯಾರ ಬೇಕಾದಷ್ಟು ಗಳಿಸ್ರಿ ಅಂದಾರೆ.
ಆ ರೊಕ್ಕ ಗಳಿಸೋದ್ರ ಜೊತೆಗೆ ಮಾನಸಿಕ ಬೆಳವಣಿಗೆಯನ್ನು, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಾವು ಮಾಡಬೇಕು. ಮಾಡಿದರೆ ಮಾತ್ರ ನಾವು ನಿರಹಂಕಾರಿ ಆಕ್ಕೇವಿ ಮತ್ತು ಅರಿವುಳ್ಳವರಾಕ್ಕೇವಿ. ಇಲ್ಲ ಅಂದ್ರೆ ಸಾಕಷ್ಟು ದುಡ್ಡು, ಕೀರ್ತಿ, ಅಧಿಕಾರ ಬಂತಂದ್ರೆ ಮನುಷ್ಯ ಮೃಗೀಯ ವ್ಯಕ್ತಿ ಆಗ್ತಾನೆ, ಕ್ರೂರಿ ಆಗ್ತಾನೆ, ಅಹಂಕಾರಿ ಆಗ್ತಾನೆ, ಅವನ ವ್ಯಕ್ತಿತ್ವ ಡೌನ್ ಆಗಿಬಿಡ್ತೈತಿ. ಅದಕ್ಕಾಗಿ ಅದಕ್ಕೆ ಜ್ಞಾನ ಬೇಕು. ದುಡ್ಡು ಹೆಂಗೆ ಬಳಸಬೇಕು ಅನ್ನೋದಕ್ಕೆ ಜ್ಞಾನ ಬೇಕು. ಕೀರ್ತಿಯನ್ನು ಹೆಂಗೆ ನಾವು ಸಂಪಾದನೆ ಮಾಡ್ಕೋಬೇಕು ಅನ್ನೋದಕ್ಕಿಂತಲೂ ಸಂಪಾದನೆ ಮಾಡಿದ್ದನ್ನು ಹೆಂಗೆ ಉಳಿಸ್ಕೋಬೇಕು ಅನ್ನೋದು ಜ್ಞಾನವೂ ಬೇಕು. ಅದಕ್ಕೆ ಈ ಜ್ಞಾನಕ್ಕಾಗಿ ಮಾನಸಿಕ ಬೆಳವಣಿಗೆ ಭಾಳ ಮುಖ್ಯ ಐತಿ. ಅದಕ್ಕೆ ಈ ಮಾನಸಿಕ ಬೆಳವಣಿಗೆಗಾಗಿ ನಾವೇನು ಮಾಡ್ಬೇಕಂತಂದರೆ ಸತ್ಸಂಗವನ್ನು ಮಾಡಬೇಕು. ಅದ್ರ ಜೊತೆಗೆ ಬಸವಾದಿ ಶರಣರ ವಚನ ಸಾಹಿತ್ಯವನ್ನು ಓದಬೇಕು. ಅದ್ರ ಜೊತೆಗೆ ನಾವು ಮೆಡಿಟೇಷನ್, ಮೈಂಡ್ ಕಾನ್ಸಂಟ್ರೇಷನನ್ನು ಮಾಡಬೇಕು. ಅದಕ್ಕಾಗಿ ಬಸವಣ್ಣವರು ಮನಸ್ಸನ್ನು ನಿಯಂತ್ರಣ ಮಾಡೋದಕ್ಕಾಗಿಯೇ ಒಂದು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಇಷ್ಟಲಿಂಗ ಬೇಗನೆ ನಮ್ಮ ಮನಸ್ಸನ್ನು ನಿಯಂತ್ರಣಗೊಳಿಸ್ತೈತಿ. ಅದಕ್ಕಾಗಿ ಅವರು ಎಲ್ಲ ಮಿಸ್ಟಿಕ್ಸ್ ಪರ್ಸನ್ಸ್ 12ನೇ ಶತಮಾನದಲ್ಲೇನಿದ್ದರು ಅವರೆಲ್ಲರೂ ಈ ಕಾರ್ಬನ್ ಯುಕ್ತವಾದಂಥ ಲಿಂಗದ ಮೂಲಕವಾಗಿ ಮನೋನಿಯಂತ್ರಣವನ್ನು ಮಾಡಿ ಅವರು ಮಿಸ್ಟಿಕ್ಸ್ ಪರ್ಸನ್ಸ್ ಆದರು. ಅದಕ್ಕೆ ಬೇಗನೆ ಮನೋನಿಯಂತ್ರಣಕ್ಕಾಗಿ ಆ ಒಂದು ಲಿಂಗವನ್ನು ಬಳಸಿದ್ದಾರೆ. ಅದಕ್ಕಾಗಿ ನಾವೇನೈತಲ್ಲ ನಿತ್ಯದಲ್ಲಿ ಯಾರು ಲಿಂಗ ಇರ್ತೈತೆ ಅವ್ರ ಲಿಂಗದ ಮೂಲಕ ಮೆಡಿಟೇಷನ್ ಮಾಡಿರಿ. ಯಾರು ಲಿಂಗ ಇರೋಂಗಿಲ್ಲ ಅವ್ರ ಕಣ್ಣು ಮುಚ್ಕೊಂಡು ಮನಸ್ಸನ್ನು ಇಲ್ಲಿ ಕೇಂದ್ರೀಕರಿಸಿ, ಭ್ರೂಮಧ್ಯದಲ್ಲಿ ಕೇಂದ್ರೀಕರಿಸಿ ಧ್ಯಾನವನ್ನು ಮಾಡಿರಿ. ಮತ್ತು ಅದ್ರ ಜೊತೆಗೆ ವಚನ ಸಾಹಿತ್ಯವನ್ನು ಓದ್ರಿ, ದಿನ 10-20 ವಚನಗಳನ್ನು ಓದ್ರಿ. ಮತ್ತು ಎಲ್ಲಿ ಸತ್ಸಂಗ ಇರ್ತೋ ಆ ಸತ್ಸಂಗಕ್ಕೆ ನೀವು ಹೋಗ್ರಿ. ಅದರಿಂದ ಏನಾಗ ಮಾನಸಿಕ ಬೆಳವಣಿಗೆ ಆಕತಿ. ಅದಕ್ಕಾಗಿ ನಾವು ಮಾನಸಿಕ ಬೆಳವಣಿಗೆ, ಭೌತಿಕ ಬೆಳವಣಿಗೆ ನಾವು ಎಷ್ಟು ಬೆಲೆ ಕೊಡ್ತೇವೋ, ಎಷ್ಟು ಅವಕಾಶ ಕೊಡ್ತೇವೋ ಅಷ್ಟೇ ಮಾನಸಿಕ ಬೆಳವಣಿಗೆ ನಾವು ಕೊಡಬೇಕು. ಅಂದಾಗ ಮಾತ್ರ ಮನುಷ್ಯನ ವ್ಯಕ್ತಿತ್ವ ಪರಿಪೂರ್ಣ ಆಕತಿ ಅಂತ ಹೇಳಿ ಈ ರೀತಿಯಾದಂಥ ಮನುಷ್ಯನ ಪರಿಪೂರ್ಣ ವ್ಯಕ್ತಿತ್ವದೆಡೆಗೆ ಹೋಗ್ತಕ್ಕಂಥ ಒಂದು ಮಾರ್ಗವನ್ನು ಯಾರು ತಿಳ್ಕೊಂಡು ಹೋಗ್ತಾರೋ ಅವರು ಆ ವ್ಯಕ್ತಿ ಕೀರ್ತಿ, ಸಂಪತ್ತು ಅದು ಶಾಶ್ವತ ಭೂಮಿಯಲ್ಲಿ ಉಳಿತೈತಿ ಅಂತ ನನಗೆ ಅನಿಸ್ತೈತಿ.